ಯಾದಗಿರಿ ವಿಮೋಚನಾ ದಿನಾಚರಣೆ ಅಂಗವಾಗಿ ಸರ್ದಾರ್ ವಲ್ಲಭಾಯಿ ಪಟೇಲ್ ರವರ ಪುತ್ಥಳಿಗೆ ಮೆರವಣಿಗೆ ಮೂಲಕ ಮಾಲಾರ್ಪಣೆ ಮಾಡಿ ವೇದಿಕೆಯಲ್ಲಿ ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದರು. ಯಾದಗಿರಿ ಜಿಲ್ಲಾಧ್ಯಕ್ಷ ಶ್ರೀ ಜಗನ್ನಾಥ್ ಎಸ್ ಚಿಂತನಹಳ್ಳಿ ಅವರು ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಕರ್ನಾಟಕದ ಶ್ರೇಯೋಭಿವೃದ್ಧಿಗಾಗಿ ಬಸವಣ್ಣನವರು ಪಣತೊಟ್ಟು ಸಮಾಜದ ಏಳಿಗೆಗಾಗಿ ಶ್ರಮಿಸಿದರು. ಈಗ ಕೆ ಆರ್ ಎಸ್ ಪಕ್ಷದ ಗೌರವಾಧ್ಯಕ್ಷ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರು ಕಲ್ಯಾಣ ಕರ್ನಾಟಕ ಸಮಗ್ರ ಅಭಿವೃದ್ಧಿಗಾಗಿ ಪಣತೊಟ್ಟು ಪ್ರತಿ ಹಳ್ಳಿಯಲ್ಲಿ ಪಕ್ಷದ ಸೈನಿಕರನ್ನು ಹುಟ್ಟುಹಾಕುತ್ತಿರುವುದು ನಿಜಕ್ಕೂ ವಿಶೇಷ ಎಂದು ತಿಳಿಸಿದರು. ಕೆ ಆರ್ ಪಕ್ಷದ ಯಾದಗಿರಿ ಜಿಲ್ಲಾ ಉಸ್ತುವಾರಿಗಳು ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀಮತಿ ದೀಪಾ ಮನ್ನೂರ್ ಅವರು ಮಾತನಾಡಿ, ಯಾದಗಿರಿ ಜಿಲ್ಲೆಯಾದ್ಯಂತ ಸಾರ್ವಜನಿಕರಿಗೆ ಸಿಗಬೇಕಾದ ಸೇವೆಗಳು, ಸೌಲಭ್ಯಗಳು, ಮೂಲಭೂತ ಸೌಕರ್ಯಗಳು ಸಿಗದಂತಾಗಿದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಜನಸಾಮಾನ್ಯರ ಧ್ವನಿಯಾಗಿ ಕೆಲಸ ಮಾಡಲಿದೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷ ರಘು ಜಾಣಗೆರೆ, ರಾಜ್ಯ ಉಪಾಧ್ಯಕ್ಷ ಸೋಮಸುಂದರ್ ಕೆ ಎಸ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಘುಪತಿ ಭಟ್, ರಾಜ್ಯ ಜಂಟಿ ಕಾರ್ಯದರ್ಶಿ ಎಲ್ ಜೀವನ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಘುನಂದ ಜೆ ಪಿ ಹಾಗೂ ಆನಂದ್, ರಾಯಚೂರು ಜಿಲ್ಲಾಧ್ಯಕ್ಷ ರಾಘವೇಂದ್ರ ಕಂದೂರ್, ರಾಜ್ಯಾದ್ಯಂತ ಪಕ್ಷದ ಪದಾಧಿಕಾರಿಗಳು, ಸೈನಿಕರು ಉಪಸ್ಥಿತರಿದ್ದರು. News bureau Garladinni Veeranagouda, Raichur.
Kannada ಭುವನೇಶ್ವರಿಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ನಡೀತಿದೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕು. ನಿಮ್ಮ ಊರುಗಳಲ್ಲಾಗಲಿ, ನಿಮ್ಮ ಗಲ್ಲಿಗಳಲ್ಲಾಗಲಿ ಏನಾದರೂ ಸಮಸ್ಯೆಗಳಾಗಲಿ, ಮೋಸ ವಂಚನಾಗಲಿ, ದೌರ್ಜನ್ಯ.
ಮಾಡಬೇಕು. ನಾವು ನೀವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಾ? ಕೆಲಸ ಮಾಡ್ತೀವಣ್ಣ? ಆ ಕಾರಣಕ್ಕಾಗಿನೇ ಈಗ ನಾವಿಲ್ಲಿ ಬಂದಿದ್ದೀವಿ. ದಯವಿಟ್ಟು ಎಲ್ಲರೂ ಯೋಚನೆ ಮಾಡಿ. ನವೆಂಬರ್ ಎರಡ್ ಒಂದನೇ ತಾರೀಕು ಬೆಂಗಳೂರಿನಲ್ಲಿ ಈಗೇನು ಇಲ್ಲಿಂದ ಇವತ್ತು ಶುರು ಆಗ್ತಾ ಇದೆ ಈ ವಿಮೋಚನೆ. ಯಾರಿಂದ ವಿಮೋಚನೆ?
ಯಾರಿಂದ ವಿಮೋಚನೆ? ಭ್ರಷ್ಟರಿಂದ ವಿಮೋಚನೆ ಪಡ್ಕೊಂಡು ನಾವು ಕನ್ನಡ ನಾಡನ್ನ, ಕನ್ನಡದ ಬಾವುಟವನ್ನ, ಕನ್ನಡದ ತೇರನ್ನ ಎಳೆಯೋದಿಕ್ಕೆ ನಾವು ನವೆಂಬರ್ ಒಂದನೇ ತಾರೀಕಿಗೆ ಇಡೀ ಕರ್ನಾಟಕದ ಜನ ಬಂದು ಸೇರ್ತೀವಿ ಅನ್ನುವಂತ ಮಾತನ್ನ ಈ ಮೂಲಕ ಹೇಳ್ತಾ ನನ್ನೆಲ್ಲ ಮಾತುಗಳಿಗೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸಿ ಹಾಗೆ ಸಭಾ ಸಭೆಗೆ ವಂದಿಸ್ತಾ ನಮಸ್ಕಾರಗಳು. ದಯಮಾಡಿ ನಾವು ನೀವೆಲ್ಲ ಸೇರಿ ಈ ರಥವನ್ನು ಎಳೆಯೋಣ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಕ್ಷಕ್ಕೆ ನಮಸ್ಕಾರ.